ಏನಿಲ್ಲ ನೋಡಿ ಅವರು ರಾಜ್ಯದ ಮುಖ್ಯಮಂತ್ರಿಗಳು ತವಲ್ ಒಂದಂತ್ರೂರು ನಾವು ತಿಳ್ಕೊಬೇಕು ಸಿದ್ದರಾಮಯ್ಯವರು ಕರ್ನಾಟಕದ ಮುಖ್ಯಮಂತ್ರಿ ಕಾಂಗ್ರೆಸ್ ಮುಖ್ಯಮಂತ್ರಿ ಅಲ್ಲ ನಮ್ಮ ಪ್ರಧಾನಮಂತ್ರಿಗಳು ಬಿ ಜೆ ಪಿ ಮು ಪ್ರಧಾನಮಂತ್ರಿಗಳಲ್ಲ ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವುದೇ ಪಕ್ಷದವರು ಇರಲಿ ಇವತ್ತು ನಾವು ಪ್ರಧಾನಮಂತ್ರಿಗಳಿಗೆ ಎಷ್ಟು ಗೌರವ ಕೊಡಬೇಕು ಕಾಂಗ್ರೆಸ್ನವ್ರು ಅಟ್ಟೆ ಕೊಡಬೇಕು ಕಮ್ಯುನಿಸ್ಟ್ರು ಅಟ್ಟೆ ಕೊಡಬೇಕು ಎಲ್ಲ ಪಕ್ಷದವ್ರು ಜವಾಬ್ದಾರಿ ಇದೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಗೌರವ ಕೊಡುವಂಥದ್ದನ್ನು ಅವ್ರು ಕಲಿಬೇಕು ನಾ ಹೆಂಗ ಸಿದ್ದರಾಮಯ್ಯನವ್ರಿಗೆ ಗೌರವ ಕೊಡುವಂಥದ್ದು ಮಾಡಿದ್ದೀನಿ ಕಾಂಗ್ರೆಸ್ನವ್ರ ಕಡೆಯಿಂದ ನಾನು ಅದೇ ಅಪೇಕ್ಷೆ ಮಾಡ್ತೀನಿ ನಮ್ಮ ಪ್ರಧಾನಮಂತ್ರಿಗಳಿಗೆ ಭಾರತದ ಪ್ರಧಾನಮಂತ್ರಿಗೆ ಗೌರವ ಕೊಡುವಂಥ ಒಂದು ದೊಡ್ಡ ಗುಣ ಅವ್ರು ಹೇಳಿ ಅವ್ರಿಗೆ ಸಲಹೆ ಕೊಡ್ತೀನಿ ಉರಿದೇ ನೋಡ್ರಿ ಹೆಂಗಿದೆ ಅಂದರೆ ಇವತ್ತು ಸಿದ್ದರಾಮಯ್ಯನವರು ಬಂದಾಗ ಜನರ ಪ್ರೀತಿ ವಿಶ್ವಾಸ ನೋಡಿದ್ರ ಅವರು ಅವರು ಏನು ಕೆಲವು ಮಂದಿ ಹೋಗಿ ಸುಳ್ಳು ಹೇಳಿರ್ತಾರೆ ಏನೂ ಇಲ್ಲ ಜೀರೋ ಅದಾನೆ ಅದಾನೆ ಹಿಂಗೆ ಅಂತ ಹೇಳ್ತಾರೆ ಇಲ್ಲೆಲ್ಲ ಜನರ ಪ್ರತಿಕ್ರಿಯೆ ನೋಡಿದಾಗ ಅವ್ರಿಗೂ ಅನ್ನಿಸ್ತದೆ ಈ ಒಬ್ಬ ಅದಾನಪ್ಪ ಮತ್ತು ನಾನು ಆ ಕಾಂಗ್ರೆ ಏನು ಆವತ್ತಿನ ಕ ಸರ್ಕಾರಿ ಕಾರ್ಯಕ್ರಮದಾಗ ನಾನೇ ಯಾರನ್ನೂ ಹೋಗಿರಲಿಲ್ಲ ಎಲ್ಲ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು ಮಂತ್ರಿಗಳು ಕರ್ಕೊಂಡು ಬಂದು ಜನ ಇದ್ದರು ಅವರೇ ಜನ ಕೇಕೆ ಹಾಕಿದ್ರೆ ಕೂಗೊಡಿದ್ರೆ ನಾನು ಅದಕ್ಕೆ ಬಾಧ್ಯಸ್ಥ ಅಲ್ಲ ಅಂದರೆ ಜನರ ಪ್ರೀತಿ ವಿಶ್ವಾಸ ಇದೆ ಆ ಪಾರ್ಟಿ ಒಳಗೆ ಸಿದ್ದರಾಮಯ್ಯವ್ರ ಬಗ್ಗೆ ಪ್ರೀತಿ ಇರ್ಬೋದು ನನಗೆ ಯತ್ನಾಳ್ ಮ್ಯಾಗೆ ಅವ್ರ ಪ್ರೀತಿ ಇರ್ಬೋದು ಅದಕ್ಕೆ ಸಿದ್ದರಾಮಯ್ಯವ್ರು ಹೇಳಿದ್ರಲ್ಲ ಅವ್ರ ಫ್ಯಾನು ನಮ್ಮ ಫ್ಯಾನು ಒಂದೇದರ್ತಾರೆ ಬಿಜಾಪುರ ನಮ್ಮ ಫ್ಯಾನ್ ಹಾಕ್ತಾರೆ ಬೇರೆ ಕಡೆ ಸಿದ್ದರಾಮಯ್ಯ ಫ್ಯಾನ್ ಹಾಕ್ತಾರೆ ಫ್ಯಾನ್ ಆಗೋದ್ರಿಂದ ನಾನೇನು ಫ್ಯಾನು ತಿರುಗಿಸ್ಲಾಕ ನಾನು ಬರೋದಿಲ್ಲ ಪ್ಯಾನ್ ಅದು ತಾನೇ ತಿರುಗತೈತೆ ನಾನು ಏನು ಮಾಡ್ತೀನಿ ಮತ್ತೆ ನೋಡಿ ಎತ್ನಾಳು ಯಾರು ಹೊಗಳ ಮುಖ್ಯಮಂತ್ರಿಗಳು ಅವ್ರೇನು ಹೊಗಳಲ್ಲ ಅವ್ರು ಯಾವುದು ಹೊಗಳಿಕೆ ಮಾತು ಹೇಳಿಲ್ಲ ಹೊಗಳವರು ಯಾರು ಅದಾರ ಜನ ವೇದಿಕೆ ಮೇಲಿದ್ದವ್ರು ಯಾರು ಹೊಗಳಿಲ್ಲ ಏನು ಎಂ ಬಿ ಪಾಲ್ಯ ಹೊಗಳ್ಯಾರ ದ ಗ್ರೇಟ್ ಸೋಮನಾಂದ್ ಪಾಟ್ಲ ಹೊಗಳ ಇಲ್ಲ ಯಾರೂ ಹೊಗಳಿಲ್ಲ ಜನ ಹೊಗಳ್ಯಾರ ಜನ ನಮ್ಮ ಹಿಂದೆದರ್ತಾಳೆ ಸಂಕೇತ ಕೊಟ್ಟಾರ ಅದು ಬರೀ ಕಾಂಗ್ರೆಸ್ಗೆ ಅಟ್ಟಲ್ಲ ಬಿ ಜೆ ಪಿಗೂ ಸಂಕೇತ ಕೊಟ್ಟಾರ ಹುಷಾರು ಯತ್ನಾಗಿ ಏನಾರು ಮಾಡಿದ್ರೆ ನಿಮ್ಮ ಮನೆ ಆಗಿರ್ತೀವಂತ ಅವ್ರಿಗೂ ಕೊಟ್ಟಾರ ಅದು ಸುಮ್ಮ ಸುಮ್ಮನೆ ಫಾಲ್ತು ಬಾ ಭಾಷೆ ಇದು ಮಾಡ್ತವೆ ಪತ್ರಿಕಾ ಗೋಷ್ಠಿ ಕೊರೋದು ಮನೆಯೊಂದು ಉಪ್ಪಿಟ್ಟ ಚಹಾ ತಂದು ಅದೇ ಹತ್ತು ಮಂದಿಗೆ ತರೋದು ಉಪ್ಪಿಟ್ಟ ಚಹಾ ಹನ್ನೊಂದೇ ಪತ್ರಕರ್ತರು ಹೋದ್ರೆ ನಿಮ್ಗೆ ಏನೂ ಸಿಗೋದಿಲ್ಲ ಅಂತ ಗಿರೇಕಿ ದಿನ ಒಂದು ಪ್ರೆಸಿಡೆಂಟ್ ಮಾಡ್ತದೆ ಅದು ಇಲ್ಲ ಬಗೆಸಿಲ್ಲ ಹಾಂ ಅಂಥದ್ದು ಬಿಟ್ಟು ಬಿ ಜೆ ಪಿ ಕಟ್ಟಬೇಕಾಗಿತ್ತು ಜನರಿಗೆ ಏನು ಬೇಕಾಗೈತಿ ಪರ್ಯಾಯ ಈ ರಾಜ್ಯದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕಾಗ್ತೈತೆ ಮತ್ತು ನಮ್ಮನ್ನು ಬಿಟ್ಟು ಪ್ರತಾಪ್ ಸಿಂಗ್ ಬಿಟ್ಟು ಎಲ್ಲ ಪ್ರಮುಖರೇನು ರಮೇಶ್ ಜಾರಕಿಹೊಳನ್ನು ನೆಗ್ಲೆಕ್ಟ್ ಮಾಡಿ ಮಾಡಿದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಹೊರದಿಲ್ಲ ಜನರ ಅಭಿಪ್ರಾಯ ಇದೆ ಅದಕ್ಕೆ ನಾನು ಬಿ ಜೆ ಪಿ ಮಾತು ಹೇಳ್ತೀನಿ ಈ ಇಂಥ ಚೇಲಾಗಳನ್ನ ಅಧ್ಯಕ್ಷ ಮಾಡಿಕೊಂಡು ಚೇಲಾಗಳನ್ನ ನಿನ್ನ ಪದಾಧಿಕಾರ ಮಾಡಿದ್ರೆ ಬಿ ಜೆ ಪಿಗೆ ಭವಿಷ್ಯ ಇಲ್ಲ ಅದಕ್ಕೆ ಅದು ಬದಲಾವಣೆ ಮಾಡ್ಬೇಕಂತ ಜನ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮದಲ್ಲಿ ಜೈಕಾರ ಹಾಕ್ಯಾರ ಅಷ್ಟೇ ಬಿಜೆಪಿ ಏನು ಅವ್ರದ್ದು ಏನು ಅವ್ರದ್ದು ಎಲ್ಲ ಅವ್ರಿಗೆ ಗುರ್ತಿರ್ತೈತೆ ರೀ ಯಾವಾಗ ಸೂಕ್ತ ನೆನೆ ತಗೋಬೇಕು ಸಮರ್ಥರದವ್ರು ಇಡೀ ದೇಶ ಆಳ್ತಾರೆ ಅವರು ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರು ಇಡೀ ದೇಶ ಆತಾರೆ ಯಾರನ್ನ ಯಾವಾಗ ಮನೆಗೆ ಇಡ್ಬೇಕು ಅನ್ನೋದು ಗುರ್ತೈತಿ ಯಾರನ್ನ ಮ್ಯಾಗೆ ಹತ್ತಬೇಕು ಅನ್ನೋದು ಅವ್ರಿಗೆ ಇರುವಂಥ ಬುದ್ಧಿ ಮತ್ತು ಕರ್ನಾಟಕದಲ್ಲ ಇದು ದೇಶದಲ್ಲಿ ಯಾರಿಗೂ ಇಲ್ಲ ನಮ್ಮ ಪ್ರಧಾನಮಂತ್ರಿಗಳಿಗೂ ಗುರ್ತದೆ ಸರಿ ರಾಜ್ಯದಲ್ಲಿ ಎಲ್ಲ ಮುಗೀತು ಅಂತ ಅನ್ನೋಷ್ಟ್ರ ಈಗ